ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡೋದ್ರಿಂದ ಟಮಾಟಗೆ ಬೆಲೆ ಬರ್ತೈತಾ ಬರೋದಿಲ್ಲ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ನನ್ನ ಹೆಸರು ಕೆ ಎನ್ ಪ್ರಕಾಶ್ ಅಂತ. ನಾನು ಮೂವತ್ತು ವರ್ಷದಿಂದ ಎ ಪಿ ಎಂ ಸಿಯಲ್ಲಿ ಟಮಾಟ ಮಂಡಿ ನಡೆಸ್ತಾ ಇದ್ದೀನಿ. ಹತ್ತಾರು ಟಮಾಟ ವೆರೈಟಿಗಳು ನೋಡ್ತಾ ಇದ್ದೀನಿ. ಅದರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ಇವತ್ತು ಈ ವಿಡಿಯೋ ಮುಖೇನ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಫೆಬ್ರವರಿ ಹದಿನೈದರಿಂದ ನೀವು ನಾಟಿ ಮಾಡೋದಕ್ಕೆ ಶುರು ಮಾಡಿದ್ರೆ ಏಪ್ರಿಲ್ ಹದಿನೈದು ಮೇ ಅಂತರದಲ್ಲಿ ಟಮಾಟ ಸಿಗ್ತೈತೆ. ಅಂತ ಸಂದರ್ಭದಲ್ಲಿ ಹೊರಗಡೆ ಈಗೇನು ಬೆಲೆ ಕುಸಿದಿರೋದ್ರಿಂದ ದೇಶವ್ಯಾಪಿ ಟಮಾಟ ಹಾಳಾಗ್ತಾ ಇದೆ. ನೀವು ಗಮನಿಸ್ಬೋದು, ಟಿವಿಗಳೆಲ್ಲ ತೋರಿಸ್ತಾ ಇದ್ದಾರೆ. ಗುಜರಾತಲ್ಲಿ ಸಿಕ್ಕಾಪಟ್ಟೆ ಟಮಾಟನ ಬಿಸಾಡ್ತಾ ಇದ್ದಾರೆ, ಅಲ್ಲೇ ಗಾಡಿಗಳು ಹಚ್ಬಿಡ್ತಾ ಇದ್ದಾರೆ. ರೈತನಿಗೆ ಏನು ದುಡ್ಡು ಸಿಗ್ತಾ ಇಲ್ಲ ಇದರಿಂದ. ಹಂಗಾಗಿ ಬಿಸಿ ಬೇರೆ ಜಾಸ್ತಿ ಆಗಿದೆ. ಟಮಾಟ ಶೀಘ್ರದಲ್ಲೇ ಹಾಳಾಗೋದ್ರಿಂದ ಏಪ್ರಿಲ್ ಹದಿನೈದರ ಮೇಲೆ ಒಂದು ಮೇ ಅಂತರದಲ್ಲಿ ಬೆಲೆ ಬರ್ತಕ್ಕಂಥದ್ದು ಎಲ್ಲ ನಿರೀಕ್ಷೆಗಳು ಕಾಣಿಸ್ತಾ ಇದೆ. ಜೊತೆಗೆ ಏನಾಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಟಮಾಟ ಈಗ ನಾಟಿ ಮಾಡ್ಬೇಕಾಯ್ತು. ಅವರು ಸ್ವಲ್ಪ ಈಗ ನಾಟಿ ಮಾಡೋದು ಸ್ವಲ್ಪ ಸ್ಲೋ ಮಾಡಿದ್ದಾರೆ. ನಮ್ಮ ಭಾಗದಲ್ಲೂ ಬೆಲೆ ಇಲ್ಲ ಅಂತ ಹೇಳ್ಬಿಟ್ಟು ಟೊಮಾಟೊ ನಾಟಿ ಮಾಡ್ತಾ ಇಲ್ಲ. ಅದರಿಂದ ಇವಾಗ ಸ್ವಲ್ಪ ರೈತನು ಸ್ವಲ್ಪ ಪ್ರಮಾಣದಲ್ಲಿ ಯಥೇಚ್ಛವಾಗಿ ಮಾಡೋದು ಬೇಡ. ಕಾರಣ ಏನಂತಂದ್ರೆ ಸೀಸನ್ ಹತ್ರದಲ್ಲೈತೆ, ಏಪ್ರಿಲ್ ಹದಿನೈದರ ಮೇಲೆ ಸೀಸನ್ಗೆ ನಾಟಿ ಮಾಡೋದ್ರಿಂದ ಅಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಉಣ್ಕೊಂಡ್ರೆ ತುಂಬಾ ಸೂಕ್ತ. ಮತ್ತೆ ಫೆಬ್ರವರಿಯಲ್ಲಿ ಟೆಂಪ್ರೇಚರ್ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರ್ತೈತೆ, ಮಾರ್ಚ್ಗೆ ಅಧಿಕ ಮಟ್ಟದಲ್ಲಿ ಏರ್ಗತಿ ಆಗ್ಬೋದು. ಅದರಿಂದ ಇವಾಗ ನಾಟಿ ಮಾಡ್ಕೊಳ್ಳಿ, ಒಳ್ಳೆ ಬೆಳೆ ಬಂದ್ಬಿಡ್ತೈತೆ, ರೈತನಿಗೆ ಒಳ್ಳೆ ಬೆಳೆ ಸಿಕ್ಬಿಡ್ತೈತೆ. ಬೇರೆ ಭಾಗಗಳಿಗಿಂತ ಕಂಪೇರ್ ಮಾಡಿದ್ರೆ ನಮ್ಮ ಭಾಗದಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ನಾಟಿ ಮಾಡ್ಬೋದು. ಇವಾಗ ಮಣ್ಣಿನ ಫಲವತ್ತತೆ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನು ನೋಡಿ. ಮಣ್ಣಿನ ಬಗ್ಗೆ ನಾನು ಎಲ್ಲ ವಿವರಣೆಯನ್ನು ಆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಪೇಪರ್ ಯಾವ ತರ ಉಪಯೋಗಿಸ್ಬೇಕು, ಡ್ರಿಪ್ರಿಗೇಷನ್ ಯಾವ ತರ ಮಾಡಬೇಕು, ಗೊಬ್ಬರ ಯಾವ ತರ ಹಾಕ್ಬೇಕು, ಮಣ್ಣನ್ನು ಯಾವ ತರ ಹದ ಪಡಿಸ್ಬೇಕು ಅಂತಕ್ಕಂಥದ್ದೆಲ್ಲ ಮಾಹಿತಿನೂ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನು ನೋಡಿ. ಈಗ ನಾರು ಸಸಿ ಯಾವ ತಳಿ ನಾಟಿ ಮಾಡಬೇಕು ಅಂತ ಹೇಳಿ ವಿವರವಾಗಿ ತಿಳಿಸ್ಕೊಡ್ತೀನಿ. ನೀವು ಸಹಜವಾಗಿ ಯಥೇಚ್ಛವಾಗಿ ಸಿಂಜೆಂಟಾ ಕಂಪ್ನಿದು ಒಳ್ಳೆ ಇದಿದೆ, ಅದರಲ್ಲಿ ಮೇಯ್ನು ಸಾಹು. ಈ ಸಂದರ್ಭದಲ್ಲಿ ಬಾಹುನ್ ಮಾಡ್ಬೋದು. ಯಾಕೆ ಬಾಹುನ್ ಮಾಡ್ಬೇಕಂತಂದ್ರೆ ಒಳ್ಳೆ ಸೈಜ್ ಬರ್ತೈತೆ. ಈಗ ಬಾಹು ಸೂಕ್ತವಾಗಿದೆ, ಸಾಹು ಸ್ವಲ್ಪ ಮೀಡಿಯಂ ಬರ್ತೈತೆ. ಯಾವಾಗ್ಲೂ ಅಷ್ಟೇ ಮಾರ್ಕೆಟ್ ಅಲ್ಲಿ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಕೇರಳ ಮಾರ್ಕೆಟ್ ನಡೆಯೋದ್ರಿಂದ ಸ್ವಲ್ಪ ದಪ್ಪ ಕೇಳ್ತಾರೆ, ಹಂಗಾಗಿ ಬಾಹು ಮಾಡ್ಕೋಬಹುದು. ಸೀಡ್ಸ್ ಯಾವ್ದು ಮಾಡ್ಕೋ, ಚಾಂಪ್ ತರ್ಟಿ ತ್ರೀ ಅಂತ ಬರ್ತಾ ಇದೆ, ಅಂಬರೀಶ್ ಇದೆ ಸೀಡ್ಸ್. ಈ ಎರಡು ವೆರೈಟಿ ಮಾರ್ಕೆಟ್ಗೆ ಸೂಕ್ತವಾದಂತ ತಳಿಗಳು ಅಂತ ನಮ್ಗ ಮಾರ್ಕೆಟ್ ಅಲ್ಲಿ ಮಾರೋಂತ ಸಂದರ್ಭದಲ್ಲಿ ತಿಳಿದು ಬಂದಿರತಕ್ಕಂತ ವಿಷಯ. ಹಂಗಾಗಿ ಅವೆರಡು ತಳಿ ಮಾಡ್ಬೋದು. ಸೀಸನ್ಗೆ ಯಥೇಚ್ಛವಾಗಿ ಸಾಹು ಮಾಡ್ತಾರೆ ರೈತರು. ಸುಮಾರು ನಾವು ಹತ್ತು ಜನ ರೈತರನ್ನ ಸಂಪರ್ಕ ಮಾಡಿದಾಗ ಎಂಟು ಜನ ರೈತರು ನಾನು ಸಾಹುನೇ ಅಂತ ಹೇಳ್ತಾರೆ. ಮಾರ್ಕೆಟ್ ಅಲ್ಲಿ ಸಾಹುನೇ ಜಾಸ್ತಿ ಓಡೋದು. ಕಾರಣ ಏನಪ್ಪಾ ಅಂತಂದ್ರೆ ಅದು ಒಳ್ಳೆ ಗಟ್ಟಿ ಬರ್ತೈತೆ, ಒಳ್ಳೆ ಶೇಪ್ ಇದೆ, ಒಳ್ಳೆ ಕಲರ್ ಬರ್ತೈತೆ. ಹಂಗಾಗಿ ನಾವು ಸಾಹುವನ್ನ ರೆಕಮೆಂಡ್ ಮಾಡ್ತೀರಿ. ಈ ಸೀಡ್ ಯಾಕೆ ಇವೆರಡು ರೆಕಮೆಂಡ್ ಮಾಡ್ತೀರಿ ಅಂದ್ರೆ ಮಾರ್ಕೆಟ್ ಅಲ್ಲಿ ಉತ್ತಮವಾದಂತ ಬೆಲೆ ಸಿಗೈತೆ, ಅದು ಗಟ್ಟಿ ಇರ್ತೈತೆ, ಒಳ್ಳೆ ಶೇಪ್ ಇದೆ, ಒಳ್ಳೆ ಕಲರ್ ಬರ್ತೈತೆ. ಹಂಗಾಗಿ ಅವೆರಡು ತಳಿನ ರೆಕಮೆಂಡ್ ಮಾಡ್ತಾ ಇದ್ರಿ. ಇನ್ನೂ ಬೇರೆ ಬೇರೆ ತಳಿಗಳಿದೆ, ಜೆ ಓ ಇದೆ, ಇವ್ರದ್ದು ಯಾವ್ದು ವಜ್ರ ಅಂತ ಇದೆ, ಇನ್ನೂ ಬೇರೆ ಬೇರೆ ಕಂಪ್ನಿಗಳದು ಇದೆ. ಅದೇನು ಅಷ್ಟೊಂದು ಸೂಕ್ತವಾಗಿ ಮಾರ್ಕೆಟ್ ಅಲ್ಲಿ ಮಾರಾಟ ಆಗ್ತಾ ಇಲ್ಲ. ಇದು ಹೆಚ್ಚಾಗಿ ಇದು ಬೆಲೆ ಹೋಗ್ತಾ ಇರೋದ್ರಿಂದ ರೈತರಿಗೆ ಇದು ಉತ್ತಮ ಅಂತಕ್ಕಂಥದ್ದನ್ನು ಸಹ ಈ ವಿಡಿಯೋ ಮುಖಾಂತರ ಮಾಹಿತಿ ಕೊಡ್ತಾ ಇದ್ದೀನಿ.